Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾವಿವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಒಂದು ಚಿಕ್ಕದಾಗಿ ವ್ಲಾಗ್ ಮಾಡ್ತಿದ್ದೇನೆ ನೋಡಿ. ಫ್ಯಾಮಿಲಿ ಒಟ್ಟಿಗೆ ಸೇರ್ಕೊಂಡಿದ್ದೇವೆ ನೋಡಿ. ಅಮ್ಮ ಇದ್ದಾರೆ, ಚಿಕ್ಕ ಮಗಳು, ದೊಡ್ಡ ಮಗಳು. ಏನೋ ಡ್ಯಾನ್ಸ್ ಮಾಡ್ತಿದ್ದೀಯಾ ಪ್ರಣು? ನಾವಿವಾಗ ಆಟೋಕ್ಕೆ ವೇಟ್ ಮಾಡ್ತಾ ಇದ್ದೇವೆ ನೋಡಿ ಫ್ರೆಂಡ್ಸ್. ಹಾಯ್ ಮಾಡಿ ಮಗ, ವರ್ಷ ಹಾಯ್ ಮಾಡಿ. ಹಾಯ್ ಲಂಕೇಶ್ ಕೊಡಿ. ನೋಡಿ ಫ್ರೆಂಡ್ಸ್, ಆಟೋದಲ್ಲಿ ಹೋಗ್ತಾ ಇದ್ದೇವೆ ನಾವು. ನೋಡಿ, ಅಜ್ಜಿ ಮೊಮ್ಮಗಳು ಕೂತ್ಕೊಂಡಿದ್ದಾರೆ ಕೈ ಕೈ ಇಟ್ಕೊಂಡು. ಇವಳೇನೋ ಥಿಂಕ್ ಮಾಡ್ತಾ ಇದ್ದಾಳೆ ಚಿಕ್ಕವಳು. ಜಂಪ್ ಮಾಡ್ತಿದ್ದಾಳಪ್ಪ, ಜಂಪ್ ಮಾಡ್ತಿದ್ದೀರಾ ನೀವು? ಎಲ್ಲಿಗೆ ಹೋಗ್ತಿದ್ದೀರಾ? ಎಲ್ಲಿಗೆ ಹೋಗ್ತಿದ್ದೀರಾ? ಆಮೇಲೆ ಬಾಬು ಏನು ತಿಂತಿದ್ದೀರಾ? ಹಾ, ಎಂತ ನಂಗಿಲ್ವಾ? ನಂಗೆ ಚೂರು ಕೊಡಿ, ಚೂರು ಚಿಕ್ಕ ಪೀಸ್ ಕೊಡಿ, ಅಮ್ಮನಿಗೆ ಕೊಡಿ. ಕೊಡಲ್ಲ? ಅಮ್ಮನ ಹತ್ರ ಹೋಗ್ತಾ ಇದ್ದಾಳೆ. ಶೋಕುಂಟಾ? ಅಮ್ಮನಿಗೆ ಕೊಡಲ್ವಾ ಬಾಬು? ಚಿಕ್ಕ ಪೀಸ್ ಕೊಡಿ ಅಮ್ಮಗೆ.
ಏನಾಗಿಲ್ಲ, ಕೆಳಗೆ ಚಿಚ್ಚುಂಟಲ್ಲ, ಅದಕ್ಕೆ ಅಮ್ಮ ಕೆಳಗೆ ಹಾಕಬಾರ್ದು ಅಂತ ಹೇಳಿರೋದು. ಏನಾಗಿಲ್ಲ.
ಮತ್ತೆ ಮತ್ತೆ ಕೆಳಗೆ ಹಾಕ್ತಾರೆ ಯಾರಾದರೂ? ಹೌದಾ? ಅಮ್ಮನಿಗೆ ಪುಷ್ಪ, ಅಮ್ಮನಿಗೆ ಪುಷ್ಪ, ಅಮ್ಮನಿಗೆ ಕೊಡಿ.
ಫ್ರೆಂಡ್ಸ್, ನಾನಿದು ಫಸ್ಟ್ ಟೈಮ್ ವೀಡಿಯೋ ಮಾಡ್ಕೊಳ್ಳಿರೋದು. ನನ್ನ ವೀಡಿಯೋ ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ ನನ್ನ ವೀಡಿಯೋಕ್ಕೆಲ್ಲ. ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅವ್ರು ಜಂಪ್ ಮಾಡ್ಕೊಂಡೆಲ್ಲ ಹೋಗ್ತಾ ಇದ್ದಾರೆ ಮಕ್ಕಳು.
पहले वो देख स्टोर की जो सबसे बड़ा स्टोर है वहाँ वो डालना उसमें।
ಪೂರ ತಿರ್ತು ಬಿಡು ನಾನು ತಿನ್ನ.
ಅಮ್ಮನವ್ರು ಬರ್ತಾ ಇದ್ದಾರೆ. ನೋಡಿ, ನಾವು ಟೆಂಪಲಿಂದ ಹೋಗ್ತಾ ಇದ್ದೇವೆ. ನೋಡಿ, ನಾವು ಜ್ಯೂಸ್ ಅಂಗಡಿಗೆ ಬಂದಿದ್ದೇವೆ ನೋಡಿ. ಆಯಿತು, ದೇವಸ್ಥಾನದಿಂದ ಮನೆಗೆ ಬಂದ್ವಿ ಇವಾಗ. ನಿಮ್ಗೆ ಏನಾದರೂ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends.